ಅಕ್ಟೋಬರ್ 1ನೇ ತಾರೀಕಿಗೆ ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷ ನಡೆದಾಗೇ ಈ ವರ್ಷ ಕೂಡ ಪಿಲಿನಲಿಕೆ ಕಾರ್ಯಕ್ರಮವು ಜರುಗಲಿದೆ. ಈ ವರ್ಷದ ವಿಶೇಷತೆ ಏನಂದರೆ, 10ನೇ ವರ್ಷ ಆದ ಕಾರಣ ಇತಿಹಾಸದ ಪುಟಗಳಲ್ಲಿ ಈ 10ನೇ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಬೇಕು. ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವು ಎಷ್ಟರವರೆಗೆ ಸೂರ್ಯಚಂದ್ರ ಶಾಶ್ವತವಾಗಿದ್ದನ ಅಷ್ಟರವರೆಗೆ ನಮ್ಮ ಈ 10ನೇ ವರ್ಷದ ಕಾರ್ಯಕ್ರಮ ಶಾಶ್ವತವಾಗಿ ಇರಬೇಕು. ಈ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡಿದ್ದು ಯಾವುದೇ ರೀತಿಯ ವೈಯಕ್ತಿಕ ಪ್ರಚಾರಕ್ಕೋಸ್ಕರ ಅಲ್ಲ. ಇದು ದೇವರ ಆರಾಧನೆ ಆಗುವಂಥ ಒಂದು ಕಲೆ. ದೇವರ ಆರಾಧನೆ ಮಾಡುವಂತಹ ಈ ಕಲೆಗೆ ಒಂದು ಶಾಶ್ವತವಾದಂಥ ವೇದಿಕೆಯ ನಿರ್ಮಾಣ ಮಾಡಬೇಕು. ಈ ವೇದಿಕೆಯ ಮುಖಾಂತರ ಈ ಅಶಕ್ತ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆಯನ್ನು ನಿರ್ಮಾಣ ಮಾಡಿ ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಪರಿಚಯ ಮಾಡುವಂಥ ಒಂದು ಸಂದರ್ಭ ನಿರ್ಮಾಣ ಆಗಬೇಕು. ಈ ಕಲೆ ನಶಿಸಬಾರದು. ಈ ಕಲೆಯಲ್ಲಿ ಸಾಂಪ್ರದಾಯಿಕ ಬಣ್ಣಗಾರಿಕೆಗೆ, ಸಾಂಪ್ರದಾಯಿಕ ಕುಣಿತಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು. ಇದು ಬರೀ ಮನೋರಂಜನೆಗೆ ಸೀಮಿತವಾದಂಥ ಕಲೆ ಅಲ್ಲ, ಇದು ದೇವರ ಆರಾಧನೆ ಮಾಡುವಂತಹ ಕಲೆ. ಈ ಕಲೆಗೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂಥ ಅದರದೇ ಆದಂಥ ಒಂದು ವಿಭಿನ್ನತೆ ಇದೆ, ವೈಶಿಷ್ಟ್ಯತೆ ಇದೆ. ಈ ಕಲೆಯನ್ನು ಶಾಶ್ವತವಾಗಿ ಉಳಿಸಬೇಕು, ಜನರಲ್ಲಿ ಇದರ ಭಯ ಹಾಗೂ ಭಕ್ತಿಯನ್ನು ಮೂಡಿಸಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಈ ಪಿಲಿನಲಿಕೆ ಕಾರ್ಯಕ್ರಮವನ್ನು 2014ನೇ ವರ್ಷ, 2014ನೇ ಇಸುವಿಯಲ್ಲಿ ಪರಮಪೂಜ್ಯ ಕಾವಂದರ ಆಶೀರ್ವಾದವನ್ನು ಪಡೆದು ನಾವು ಧರ್ಮಸ್ಥಳ ಮಂಜುನಾಥೇಶ್ವರ ಕಾಲೇಜಿನ ಅಂಗಣದಲ್ಲಿ ನಾವು ಪ್ರಥಮ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆನಂತರ ವಾಲಿಬಾಲ್ ಗ್ರೌಂಡಿಗೆ ಸ್ಥಳಾಂತರವನ್ನು ಮಾಡಿದ್ವಿ. ವಾಲಿಬಾಲ್ ಗ್ರೌಂಡಲ್ಲಿಯೂ ಕೂಡ ಕಲಾಭಿಮಾನಿಗಳ ಆಶೀರ್ವಾದದಿಂದ ಅಲ್ಲಿಯೂ ಕೂಡ ಜಾಗ ಚಿಕ್ಕದಾದಂಥ ಸಂದರ್ಭದಲ್ಲಿ ಅದನ್ನು ಉರ್ವಾ ಮೈದಾನಕ್ಕೆ ಸ್ಥಳಾಂತರ ಮಾಡಿದ್ವಿ. ಉರ್ವಾ ಮೈದಾನದಿಂದ ತಿರ್ಗಾ ಮಂಗಳಾ ಕ್ರೀಡಾಂಗಣಕ್ಕೆ ಇವತ್ತು ಪ್ರತಿ ವರ್ಷ ಈ ಕಲೆಗೆ ಪ್ರೋತ್ಸಾಹ, ಈ ಕಲೆಗೆ ಬೆಂಬಲ, ಈ ಪಿಲಿನಲಿಕೆ ಪ್ರತಿಷ್ಠಾನಕ್ಕೆ ಬರುವಂತಹ ಕಲಾಭಿಮಾನಿಗಳ ಸಂಖ್ಯೆ ಜಾಸ್ತಿ ಆದ ಕಾರಣ ವರ್ಷಂಪ್ರತಿ ಇದು ರಾಷ್ಟ್ರೀಯ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗುವಂಥ ಸಂದರ್ಭ ನಿರ್ಮಾಣ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಉಭಯ ಜಿಲ್ಲೆಗಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಜರ್ಮನ್ ಟೆಂಟನ್ನು ಅಳವಡಿಸುವಂತಹ ಪ್ರಕ್ರಿಯೆಯನ್ನು ನಾವು ಹೋದ ವರ್ಷ ಆಯೋಜನೆ ಮಾಡಿದ್ವಿ. ಬಹುಶಃ ಹೋದ ವರ್ಷ ಜರ್ಮನ್ ಟೆಂಟನ್ನು ಆಯೋಜನೆ ಮಾಡುವ ಮುಖಾಂತರ ಬಹುಶಃ ಬರುವಂಥ ಕಲಾಭಿಮಾನಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಯಾವುದೇ ರೀತಿಯ ಆಸೀನದ ವ್ಯವಸ್ಥೆಯನ್ನು ಸರಿಯಾಗಿ ಕಲ್ಪಿಸಿಕೊಡ್ಬೇಕೆಂಬ ಉದ್ದೇಶವನ್ನು ಇಟ್ಕೊಂಡು ನಾವು ಜರ್ಮನ್ ಟೆಂಟಿನ ಅಳವಡಿಕೆಯನ್ನು ಕೂಡ ಹೋದ ವರ್ಷದಿಂದ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಬಹುಶಃ ಈ 10ನೇ ವರ್ಷಕ್ಕೆ ಯಾವ ರೀತಿಯ ವೈಶಿಷ್ಟ್ಯತೆ ಇದೆ ಎಂಬುದನ್ನು ನಾನು ವಿಸ್ತಾರವಾಗಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. 10ನೇ ವರ್ಷಕ್ಕೆ 10 ತಂಡಗಳನ್ನು ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ನಾವು 10 ಆಹ್ವಾನಿತ ತಂಡಗಳಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ಈ 10 ತಂಡಗಳ ಪೈಕಿ Vaidyanatha Friends Tigers, Mulitulu Games Team, Anil Kadbettu, Emmekere Friends Circle, Talent Tigers Tulunadu, Someshwar Friends Club, Polali Tigers, Gorakshakanatha Huli ಸೇರಿದಂತೆ ಈ 10 ತಂಡಗಳ ಹೆಸರುಗಳನ್ನು ನಾನು ಈಗಾಗಲೇ ಪ್ರಕಟಿಸಿದ್ದೇವೆ. ಈ 10ನೇ ವರ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿನಲಿಕೆಯನ್ನು ಪರಿಚಯಿಸಬೇಕು. ಪಿಲಿನಲಿಕೆ ಎಂಬ ಒಂದು ಜಾನಪದ ಕಲೆ ಇದನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಎಂಬುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಮೂಲ ಉದ್ದೇಶ. ಈ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಬಹುಶಃ ಈ ವರ್ಷ ನಾವು ದಶಮಾನೋತ್ಸವದ ಸಂಭ್ರಮಾಚರಣೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರ ನಟಗಳನ್ನು, ಕ್ರಿಕೆಟ್ ಆಟಗಾರರನ್ನು ನಾವು ಆಹ್ವಾನಿಸಿದ್ದೇವೆ. ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ವಿಶೇಷವಾಗಿ ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ಅವರ ಸ್ವಂತ ಒಂದು ಇತಿಹಾಸವನ್ನು ಸೃಷ್ಟಿಸಿದಂಥ ಒಬ್ಬ ಕಲಾವಿದ, ಅಭಿನಯ ಚಕ್ರವರ್ತಿ ಆದಂಥ ಕಿಚ್ಚ ಸುದೀಪ್ ರವರು. ಅವರು ಬಿಗ್ ಬಾಸ್ ಒಂದು ಕಡೆಯಲ್ಲಿ ಬಿಗ್ ಬಾಸ್ ಆದರೆ ಒಂದು ಕಡೆಯಲ್ಲಿ KD ಶೂಟಿಂಗಲ್ಲಿ ಬ್ಯುಸಿದ್ದ ಕಾರಣ ಕೂಡ ಈ ಕಲೆಗೆ ಪ್ರೋತ್ಸಾಹ ಕೊಡಬೇಕು, ಈ ಕಲೆಯನ್ನು ಬೆಳೆಸಬೇಕು, ಈ ನಮ್ಮ ತುಳುನಾಡಿನ ಈ ಸಾಂಪ್ರದಾಯಿಕ ಕಲೆಯನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು ಎಂಬ ನಾನು ಮನವಿಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಎಲ್ಲ ಅವರ ಕಾರ್ಯಕ್ರಮಗಳನ್ನು ಕೂಡ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಖಂಡಿತವಾಗಿಯೂ ಕೂಡ ನಾನು ಬರ್ತೀನಿ ಎಂಬ ವಿಶ್ವಾಸದ ಮಾತನ್ನು ಹೇಳುವ ಮುಖಾಂತರ ಬಹುಶಃ ನಾಡಿದ್ದು ನಡೆಯುವಂತಹ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಕಿಚ್ಚ ಸುದೀಪ್ ರವರು ಅವರ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನೆಲ್ಲ ಬದಿಗಿಟ್ಟು ನಮ್ಮ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಲಿಕ್ಕೆ, ನಮ್ಮ ಈ ಕಲಾವಿದರನ್ನು ಪ್ರೋತ್ಸಾಹ ಮಾಡಲಿಕ್ಕೆ ಇವತ್ತು ಪಿಲಿನಲಿಕೆ 10ನೇ ಸಂಚಿಕೆಗೆ ಅವರು ಭಾಗವಹಿಸ್ತಿದ್ದಾರೆ. ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಕಲಾಭಿಮಾನಿಗಳ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸುತ್ತಾ, ವಿಶೇಷವಾಗಿ ಸುನೀಲ್ ಶೆಟ್ಟಿಯವರು, ಈ ಸಂದರ್ಭದಲ್ಲಿ ಸುನೀಲ್ ಶೆಟ್ಟಿಯವರನ್ನಂತೂ ಪತ್ರಿಕಾ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದ ಮಿತ್ರರು, ತುಳುನಾಡಿನ ಸಮಸ್ತ ಬಾಂಧವರು, ಅವರ ಕೊಡುಗೆಯನ್ನು ನಾವು ಮರೀಲಿಕ್ಕೆ ಸಾಧ್ಯನಿಲ್ಲ. ಇದರಲ್ಲಿ ಯಾವುದೇ ರೀತಿಯ ಹಣದ ವ್ಯವಹಾರ ಇಲ್ಲ. ಈ ಎಲ್ಲ ಕಲಾವಿದರು ಬಂದದ್ದು ಈ ತುಳುನಾಡಿನ ಮೇಲೆ ಇದ್ದಂಥ ಪ್ರೀತಿ, ತುಳುನಾಡಿನ ಮೇಲೆ ಇದ್ದಂಥ ಒಂದು ವಿಶ್ವಾಸ, ಈ ತುಳುನಾಡಿನ ಜಾನಪದ ಕಲೆಗೆ ಕೊಡುವಂಥ ಗೌರವ, ಇದನ್ನು ಅವರು ಗಮನದಲ್ಲಿ ಇಟ್ಕೊಂಡು ಈ ಕಾರ್ಯಕ್ರಮಕ್ಕೆ ಬರುವಂಥ ಸಂದರ್ಭ. ವಿಶೇಷವಾಗಿ ಸುನೀಲ್ ಶೆಟ್ಟಿ ಅವರು ಪ್ರತಿ ವರ್ಷ ನಮ್ಮ ಈ ಕಲೆಗೆ ಪೋಷಿಸಲಿಕ್ಕೆ, ನಮ್ಮ ಈ ಕಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡಬೇಕೆಂಬ ಒಂದೇ ಉದ್ದೇಶದಿಂದ ಬಹುಶಃ ಅವರು ಕೂಡ ಇವತ್ತು ವಿಶ್ವಖ್ಯಾತಿ ಚಲನಚಿತ್ರ ನಟ. ಬಹುಶಃ ನಾನು ಅವರ ಜೊತೆ ಬಹಳ ಹತ್ತಿರದ ಒಡನಾಟದಲ್ಲಿದ್ದೇನೆ. ನನಗೆ ಹೆಮ್ಮೆ, ಸುನೀಲ್ ಶೆಟ್ಟಿ ಅವರು ಇವತ್ತು ಬಾಲಿವುಡ್ ಎಂಬ ಒಂದು ಬಾಲಿವುಡಿನ ಅಗ್ರಗಣ್ಯ ತಾರರಲ್ಲಿ ಅವರು ಒಬ್ಬರಾಗಿದ್ದಾರೆ. ಇವತ್ತು ಸುನೀಲ್ ಶೆಟ್ಟಿ ಅವರು ಇವತ್ತು ಇಡೀ ಫಿಲ್ಮ್ ಇಂಡಸ್ಟ್ರಿಯ ಕ್ಯಾಮರಾಮ್ಯಾನಿಂದ ಹಿಡಿದು, ಸ್ಪಾಟ್ ಬಾಯಿಂದ ಹಿಡಿದು, ಡೈರೆಕ್ಟರಿಂದ ಹಿಡಿದು, ಪಿಕ್ಚರ್ ಆ್ಯಕ್ಟರ್ಸಿಂದ ಹಿಡಿದು, ಕೋ ಪ್ರೊಡ್ಯೂಸರ್ಸಿಂದ ಹಿಡಿದು ಎಲ್ಲರೂ ಗೌರವ ಕೊಡುವಂಥ ಏಕೈಕ ಯಾರಾದರೂ ಚಲನಚಿತ್ರ ನಟ ನಮ್ಮ ದೇಶದಲ್ಲಿದ್ದರೆ ಅದು ಸುನೀಲ್ ಶೆಟ್ಟಿ ಅವರು. ಅಂಥ ಒಂದು ಪ್ರತಿಭೆ ಬಹುಶಃ ನಮ್ಮ ಪಿಲಿನಲಿಕೆ ಕಾರ್ಯಕ್ರಮ ಮಹಾಪೋಷಕರಾಗಿದ್ದುಕೊಂಡು ಬಹುಶಃ ಈ ವರ್ಷ ಕೂಡ, ಇವತ್ತು ಕೂಡ ಅವರು ಹಾಲ್ಯಾಂಡಲ್ಲಿದ್ದಾರೆ. ಹಾಲ್ಯಾಂಡಿನಲ್ಲಿ ಶೂಟಿಂಗನ್ನು ಬಿಟ್ಟು 30ನೇ ತಾರೀಕಿಗೆ ಈ ನಮ್ಮ ಊರಿಗೆ ಬಂದು ತಿರ್ಗಾ 3ನೇ ತಾರೀಕಿಗೆ ಹಾಲ್ಯಾಂಡಿಗೆ ಶೂಟಿಂಗಿಗೆ ಹೋಗುವಂತಹ ಅವರ ಕೆಲಸ ನಿಮಿತ್ತ ಅವರು ಹಾಲ್ಯಾಂಡಿಗೆ ಹೋಗ್ಲಿಕ್ಕಿದ್ದಾರೆ. ಬಹುಶಃ ನಾನು ಯಾಕೆ ಇದನ್ನು ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಮ್ಮ ಜಿಲ್ಲೆಯ ಸಾಂಪ್ರದಾಯಿಕವಾದಂಥ ನಮ್ಮ ಸಂಪ್ರದಾಯದ ಮೇಲೆ ಇರುವಂತಹ ಪ್ರೀತಿ, ನಮ್ಮ ತುಳುನಾಡಿನ ಮೇಲೆ ಇರುವಂತಹ ಅಪಾರವಾದಂತಹ ಗೌರವ, ಇದು ಖಂಡಿತವಾಗಿಯೂ ಕೂಡ ಪಿಲಿನಲಿಕೆ ಪ್ರತಿಷ್ಠಾನ ಸುನೀಲಣ್ಣನವರ ಕೊಡುಗೆಯನ್ನು ನಾವು ಖಂಡಿತವಾಗಿಯೂ ಕೂಡ ಪ್ರತಿ ವರ್ಷ ಕೂಡ ಇದನ್ನು ನೆನಪಿಸ್ತೇವೆ ಎಂಬ ಮಾತನ್ನು ಹೇಳುತ್ತಾ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬಹುಶಃ ಇವತ್ತು ಬಾಲಿವುಡ್ಡಿನಲ್ಲಿ, ಟಾಲಿವುಡ್ಡಿನಲ್ಲಿ ನಟಿಸಿ ನಮ್ಮ ತುಳುನಾಡಿನ ಹೆಮ್ಮೆ, ನಮ್ಮ ತುಳುನಾಡಿನ ಹೆಣ್ಮಗಳು, ನಮ್ಮ ತುಳು ಭಾಷೆಯಲ್ಲಿಯೇ ಬಹುಶಃ ಬಹಳಷ್ಟು ಸಂದರ್ಶನವನ್ನು ಕೊಟ್ಟಂತಹ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ವಾಣಿಜ್ಯ ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಆಗಲಿ, ಚಲನಚಿತ್ರಗಳಲ್ಲಿ ಆಗಲಿ, ಹಿಂದಿ ಆಗಲಿ, ತೆಲುಗು ಆಗಲಿ, ತಮಿಳ್ ಆಗಲಿ, ಕನ್ನಡ ಆಗಲಿ, ಬಹಳಷ್ಟು ಚಲನಚಿತ್ರಗಳಲ್ಲಿ ನಟನೆಯನ್ನು ಮಾಡಿದಂತಹ ನಮ್ಮ ಊರಿನ ಪೂಜಾ ಹೆಗ್ಡೆ ಅವರು ಕೂಡ ಈ ವರ್ಷದ ಪಿಲಿನಲಿಕೆಯ 10ನೇ ವರ್ಷದ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸುತ್ತಾ, ಬಹುಶಃ ರಾಜ್ ಶೆಟ್ಟಿ ಅವರು, ನಮ್ಮವರೇ ಆದಂಥ ರಾಜ್ ಶೆಟ್ಟಿ ಅವರು ಬಹುಶಃ ಸು ಫ್ರಮ್ ಸೋ ಚಲನಚಿತ್ರದ ಮುಖಾಂತರ ಇವತ್ತು ರಾಷ್ಟ್ರಕ್ಕೆ ಪರಿಚಯ ಆಗುವಂಥ ಕೆಲಸ ಕಾರ್ಯ ರಾಜ್ ಶೆಟ್ಟಿ ಅವರು ಮಾಡಿದ್ದಾರೆ. ನಾನು ಹೋದ ವರ್ಷ ಅವರು ಪಿಲಿನಲಿಕೆ ವೇದಿಕೆ ಬಂದಂಥ ಸಂದರ್ಭದಲ್ಲಿ ಹೇಳಿದೆ, ಖಂಡಿತವಾಗಿಯೂ ಕೂಡ ರಾಜ್ ಶೆಟ್ಟಿ ಅವರು ಇನ್ನೂ ಮಾಡುವಂಥ ಚಲನಚಿತ್ರವನ್ನು ವಿಶ್ವಖ್ಯಾತಿಯಾಗಲಿ, ರಾಷ್ಟ್ರ ಮಟ್ಟದಲ್ಲಿ ಅದಕ್ಕೆ ಪರಿಚಯ ಆಗಲಿ, ಅದರಿಂದ ಇನ್ನೂ ಅವರ ಹೆಸರು ಉನ್ನತ ಶಿಖರಕ್ಕೆ ಹೋಗಲಿ ಎಂಬ ಆರೈಕೆಯನ್ನು ಮಾಡಿದೆ.
ಬಹುಶಃ ಆ ತಾಯಿ ಮಂಗಳಾಂಬೆಯ ಕೃಪೆಯಿಂದ ಇವತ್ತು ಸು ಫ್ರಮ್ ಸೋ ಚಲನಚಿತ್ರ ಬಹುಶಃ ಒಂದು ದಾಖಲೆಯನ್ನು ಮೀರಿದಂಥ ಚಲನಚಿತ್ರ ಆಗಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ ನಾನು ಹೋದ ವರ್ಷ ಒಂದು ಸಂಕಲ್ಪವನ್ನು ಮಾಡಿದೆ. ಪ್ರತಿ ವರ್ಷ ನಮ್ಮ ಈ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರಗನ್ನು ತರಲು ಒಂದು ಕಡೆಯಿಂದ ಚಲನಚಿತ್ರ ನಟರಾದರೆ ಇನ್ನೊಂದು ಕಡೆಯಿಂದ ಕ್ರಿಕೆಟ್ ಆಟಗಾರರು, ಈ ಎರಡರ ಫ್ಯೂಷನ್ ಅನ್ನು ಮಾಡಿದರೆ ಖಂಡಿತವಾಗಿಯೂ ಕೂಡ ಇದಕ್ಕೆ ವಿಶ್ವಾದ್ಯಂತ ಒಂದು ಪರಿಚಯ ಆಗ್ತದೆ, ವಿಶ್ವಾದ್ಯಂತ ಇದರ ಪ್ರಚಾರ ಆಗ್ತದೆ ಎಂಬ ಒಂದು ಉದ್ದೇಶ ಇಟ್ಕೊಂಡು ಹೋದ ವರ್ಷ ಅಲ್ಲ, ಅದಕ್ಕಿಂತ ಮುಂಚಿನ ವರ್ಷ ನಾವು ಹರ್ಭಜನ್ ಸಿಂಗ್ ಅನ್ನು ಕರೆಸಿದ್ವಿ. ಹೋದ ವರ್ಷ ಶಿವಮ್ ಡೂಬೆ ಅವರು ಬಂದಿದ್ರು. ಈ ವರ್ಷ ಭಾರತ ಕ್ರಿಕೆಟ್ ತಂಡದ ಆಟಗಾರ, ಮಾಜಿ ಟೆಸ್ಟ್ ಕ್ರಿಕೆಟ್ ತಂಡದ ಕಪ್ತಾನ, ಕೋಲ್ಕತ್ತಾ ಟೀಮಿನ ಕಪ್ತಾನ, IPL Kolkata ಟೀಮಿನ ಕಪ್ತಾನರಾದಂಥ ನಮ್ಮ ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟಂಥ ಅಜಿಂಕ್ಯ ರಹಾನೆ ಅವರು ನಮ್ಮ ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವರನ್ನೂ ಕೂಡ ತುಳುನಾಡಿನ ಸಮಸ್ತ ಜನರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಅವರ ಜೊತೆ ಈ ವರ್ಷದ IPL ಅಂತೂ ತುಳುನಾಡಿನವರಿಗೆ, ಕರ್ನಾಟಕದವರಿಗೆ ಮರೆಯಲಾಗದಂತಹ ಒಂದು ಸಂದರ್ಭ. RCB ತಂಡ ಆ 18 ವರ್ಷದ ಪ್ರಯತ್ನದ ನಂತರ ಅವರ ಪಾಲಿಗೆ ಕಪ್ಪು ಬಂದದ್ದು ಅದು ನಮ್ಮ ಪಾಲಿಗೆ ಕಪ್ಪು ಬಂದ ಹಾಗೆ. ಬಹುಶಃ RCB ತಂಡವನ್ನು ಕ್ವಾಲಿಫೈಯರ್ಸಿಗೆ ಕ್ವಾಲಿಫೈ ಆಗಬೇಕಿದ್ರೆ ಅದಕ್ಕೆ ಮೂಲ ಕಾರಣ ಜಿತೇಶ್ ಶರ್ಮಾ. ಆ ಜಿತೇಶ್ ಶರ್ಮಾ ಅವರ 80 ರನ್ನದ ಆಟದ ಮುಖಾಂತರ ಇವತ್ತು RCB ತಂಡ ಇವತ್ತು ಕಪ್ಪು ಗೆಲ್ಲಲಿಕ್ಕೆ ಸಾಧ್ಯ ಆದದ್ದು. ನಿನ್ನೆ ನಡೆದಂಥ ಏಷ್ಯಾ ಕಪ್ಪಲ್ಲಿ ಕೂಡ ಜಿತೇಶ್ ಶರ್ಮಾ ಅವರು 16 ಜನರ ಸ್ಕ್ವಾಡಿನಲ್ಲಿ ಅವರು ಕೂಡ ಭಾರತಕ್ಕೆ ನಿನ್ನೆ ನಡೆದಂಥ ಭಾರತ ಪಾಕಿಸ್ತಾನದ ರೋಮಾಂಚನವಾದಂತಹ ಫೈನಲ್ ತಂಡದಲ್ಲಿಯೂ ಕೂಡ ಅವರು ಕೂಡ ಭಾಗಿಯಾಗಿದ್ದರು. ಸೊ ಜಿತೇಶ್ ಶರ್ಮಾ ಅವರು ಇವತ್ತು ಮುಂಬೈಗೆ ರಾತ್ರಿ 8:30 ಗಂಟೆಗೆ ಬರ್ತಾರೆ, ನಾಳೆ ನಾಗ್ಪುರಿಗೆ ಹೋಗ್ತಾರೆ. ನಾಗ್ಪುರಿಂದ ನೇರವಾಗಿ ನಮ್ಮ ಈ ತುಳುನಾಡಿನ ಸಂಪ್ರದಾಯ ಆದಂಥ ಪಿಲಿನಲಿಕೆ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಜಿತೇಶ್ ಶರ್ಮಾ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಅವರನ್ನೂ ಕೂಡ ವಿಶೇಷವಾಗಿ ಸ್ವಾಗತಿಸುತ್ತಾ, ಬಹುಶಃ ಬಹಳಷ್ಟು ಬಾಲಿವುಡ್ಡಿನ ಖ್ಯಾತ ಗಾಯಕರು, ಪಂಜಾಬಿ ಸಿಂಗರ್ಸ್ಗಳೆಲ್ಲ ಬರಲಿಕ್ಕಿದ್ದಾರೆ. ಅವರು ಇನ್ನೂ ಕೂಡ ಕನ್ಫರ್ಮ್ ಮಾಡಲಿಲ್ಲ. ಸೊ ಹಂಗಾಗಿ ಅವರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ವಿಶೇಷ ಏನಂದರೆ, ಮುಂಚೆ ಪಿಲಿನಲಿಕೆ ಪ್ರತಿಷ್ಠಾನದ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಕೊಡಬೇಕಿತ್ತು ಚಲನಚಿತ್ರ ನಟರನ್ನು. ಆದರೆ ಇವತ್ತು ಸಂದರ್ಭ ಹೇಗೆ ಬದಲಾಗಿದೆ ಅಂತ ಹೇಳಿದರೆ, ಇವತ್ತು ಜನರು ನಾವು ಈ ಕಾರ್ಯಕ್ರಮಕ್ಕೆ ಬರ್ತೀವಿ, ನಮಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಪಿಕ್ಚರಿನ ಪ್ರಮೋಷನಿಗೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಸಾಂಗಿನ ಲಾಂಚಿಗೆ ಒಂದು ಅವಕಾಶ ಮಾಡಿಕೊಡಿ ಎಂಬ ಒಂದು ಮನವಿಯನ್ನು ಕೇಳಿದಾಗ ಖಂಡಿತವಾಗಿಯೂ ಕೂಡ ನಾವು 10 ವರ್ಷ ಕೊಟ್ಟಂಥ ಶ್ರಮದಾನ, ನಾವು 10 ವರ್ಷ ನಿಸ್ವಾರ್ಥವಾಗಿ ಮಾಡಿದಂತಹ ತಾಯಿಯ ಸೇವೆಗೆ ಇವತ್ತು ಫಲ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಈ ವರ್ಷದ ತಾರೆಯರ್ಗಳ ಪರಿಚಯ ಮಾಡಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ರವರು ಅವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ನೆರವೇರಲಿಕ್ಕಿದ್ದೇವೆ. ಅವರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ರವರು, ನಮ್ಮ ರಾಜ್ಯಸಭಾ MP ಆದಂತಹ AICC general secretary ಆದಂಥ ಜಮ್ಮು ಕಾಶ್ಮೀರಿನ ಇನ್ಚಾರ್ಜ್ ಆದಂತಹ ನಾಸೀರ್ ಹುಸೇನ್ ಸಾಹೇಬರು, ಬ್ರಿಜೇಶ್ ಚೌಟ ಅವರು, ರಮಾನಾಥ್ ರೈ ಅವರು, ಮಂಜುನಾಥ್ ಭಂಡಾರಿ ಅವರು, ಐವನ್ ಡಿಸೋಜರ್ ಅವರು, ಭರತ್ ಶೆಟ್ಟಿ ಅವರು, ಬಹುಶಃ ಇವರ ಸಮ್ಮುಖದಲ್ಲಿ ಸಾಯಂಕಾಲದ ಹೊತ್ತಿಗೆ ಉದ್ಘಾಟನೆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಮ್ಮ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಲಿಕ್ಕೆ ಪರಮ ಪೂಜ್ಯ ನಯನಗರದ ಸ್ವಾಮೀಜಿಯವರು, ಮಾಣಿಲದ ಸ್ವಾಮೀಜಿಯವರು, ಚಂದ್ರಶೇಖರ್ ಸ್ವಾಮೀಜಿ ಗುರುಜಿಯವರು ಇವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಬಹುಶಃ 10ನೇ ವರ್ಷದ ಸಲುವಾಗಿ ನಾವು ಇಂಡಿಯನ್ ಪೋಸ್ಟ್ ಡಿಪಾರ್ಟ್ಮೆಂಟಿನ ಜೊತೆಗೆ ಜಂಟಿ ಆಶ್ರಯದಲ್ಲಿ ನಾವು ಭಾರತದ ಪೋಸ್ಟ್ ಕಾರ್ಡನ್ನು 10ನೇ ವರ್ಷದ ನೆನಪಿಗಾಗಿ, ಸವಿ ನೆನಪಿಗಾಗಿ ನಾವು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ಭಾರತ ಅಂಚೆ ಚೀಟಿ ಇಲಾಖೆಯ ಜೊತೆ ಸೇರಿ ನಾವು ಪೋಸ್ಟ್ ಕಾರ್ಡನ್ನು, ಪಿಲಿನಲಿಕೆಯ ಒಂದು ಪೋಸ್ಟ್ ಕಾರ್ಡನ್ನು ಕೂಡ ಬಿಡುಗಡೆ ಮಾಡಲಿಕ್ಕಿದ್ದೇವೆ. ವಿಶೇಷವಾದಂತಹ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಕೊಡುಗೆಯನ್ನು ಕೊಡಬೇಕು ಎಂಬುದು ನಮ್ಮ ಆಸೆ. ಈ 10ನೇ ವರ್ಷದ ಸಂಭ್ರಮಕ್ಕೆ ಪ್ರಥಮ ಬಹುಮಾನವನ್ನು 10 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನವನ್ನು 5 ಲಕ್ಷ ರೂಪಾಯಿ, ತೃತೀಯ ಬಹುಮಾನವನ್ನು 3 ಲಕ್ಷ ರೂಪಾಯಿ, ಒಟ್ಟು ಸೇರಿ ನಗದು ಬಹುಮಾನ 26 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಈ ವರ್ಷದ ಪಿಲಿನಲಿಕೆಯ 10ನೇ ದಶಮಾನೋತ್ಸವದ ಸಂಭ್ರಮಾಚರಣೆಗೆ ನಾವು ಘೋಷಿಸಿದ್ದೇವೆ. ಬಹುಶಃ ಇದು ತಾಯಿಯ ಸೇವೆ, ನಾವು ಮಾಡುವಂಥದ್ದು ತಾಯಿಯ ಸೇವೆ. ಬಹುಶಃ ನಾನು ಯಾವಾಗ ಸಲ ನನ್ನ ಸ್ನೇಹಿತರ ಹತ್ರ ನಾನು ಹೇಳ್ತೀನಿ, ಇದು ತಾಯಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಈ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ. ಇದು ನಾನು ಮಾಡುವಂಥ ಕಾರ್ಯಕ್ರಮ ಅಲ್ಲ, ನಾನು ಒಬ್ಬ ಸೇವಕನಾಗಿ ತಾಯಿಯ ಚಾಕಿರಿ ಮಾಡುವವನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇನೆ ಹೊರತು ಇದು ಮಿಥುನ್ ರೈ ಮಾಡುವಂಥ ಪಿಲಿನಲಿಕೆ ಅಲ್ಲ. ಇದು ಕಲಾಭಿಮಾನಿಗಳು ಈ ಸಾಂಪ್ರದಾಯಿಕ ಕಲೆಯನ್ನು ಉಳಿಸಲಿಕ್ಕೆ ಎಲ್ಲರೂ ಮಾಡುವಂತಹ ಈ ಪಿಲಿನಲಿಕೆ ಕಾರ್ಯಕ್ರಮ. ಇದರಲ್ಲಿ ನನ್ನ ಒಂದು ಸಣ್ಣ ಸೇವೆ ಮಾತ್ರ. ಬಹುಶಃ ಈ ವರ್ಷ ಕೂಡ ನಾವು 26 ಲಕ್ಷ ನಗದು ಬಹುಮಾನ ಜೊತೆ ನಾವು ವಿಶೇಷವಾದಂಥ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸನ್ಮಾನಿತರಲ್ಲಿ ಒಬ್ಬರಾದಂತಹವರು ನಮ್ಮ ಜಿಲ್ಲೆಯವರಾದಂಥ ನಮ್ಮ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ UT Khader ಅವರು ಸನ್ಮಾನಕ್ಕೆ ಭಾಗವಹಿಸಲಿಕ್ಕಿದ್ರು. ಆದರೆ ಕಾರಣಾಂತರದಿಂದ ಅವರು ವಿದೇಶ ಪ್ರಯಾಣದಲ್ಲಿದ್ದ ಕಾರಣ ಅವರು ಈ ಸಂದರ್ಭದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಬ್ಬರಾದಂತಹ ರಾಜೇಂದ್ರ ಕುಮಾರ್ ಅವರು, MN Rajendra Kumar ಅವರು, ಬಹುಶಃ ಸಹಕಾರಿ ಸಂಘದಲ್ಲಿ ಅವರದ್ದೇ ಆದಂಥ ಒಂದು ಸ್ವಂತ ಅಸ್ತಿತ್ವವನ್ನು ಹಮ್ಮಿಕೊಂಡವರು. ಸಹಕಾರ ರಂಗದ ಭೀಷ್ಮರಾದಂಥ ರಾಜೇಂದ್ರ ಕುಮಾರ್ ಅವರಿಗೆ ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾವು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಬಹುಶಃ ಈ ವರ್ಷದ ಕಾರ್ಯಕ್ರಮವು ಇನ್ನಷ್ಟು ನಮಗೆ ಹೆಮ್ಮೆ ತರುವಂಥ ವಿಚಾರ ಏನಂತ ಹೇಳಿದರೆ, ನಾನು ಪ್ರತಿ ವರ್ಷ ಪಿಲಿನಲಿಕೆಯ ಪತ್ರಿಕಾಗೋಷ್ಠಿ ಇರುವಂಥ ಸಂದರ್ಭದಲ್ಲಿ ಯಾರು ಕೂಡ ಪಿಲಿನಲಿಕೆಯ ವಿಚಾರ ಮಾತನಾಡಿದರೆ ನಾನು ಹೇಳ್ತೀನಿ, ಇದನ್ನು ವಿಶ್ವಕ್ಕೆ ಪರಿಚಯ ಮಾಡಬೇಕು, ವಿಶ್ವಾದ್ಯಂತ ನಮ್ಮ ಈ ತುಳುನಾಡಿನ ಸಾಂಪ್ರದಾಯ ಕಲೆಯನ್ನು ಗುರುತಿಸುವಂಥ ಕೆಲಸ ಕಾರ್ಯ ಆಗಬೇಕು, ಈ ಕಲಾವಿದರಿಗೆ ಶಾಶ್ವತವಾದಂಥ ವೇದಿಕೆಯ ನಿರ್ಮಾಣ ಮಾಡಬೇಕು. ಬರೀ ದಸರಾ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಈ ಕಲಾವಿದರಿಗೆ ಶಾಶ್ವತವಾಗಿ ಇವರಿಗೆ ಒಂದು ಸಂಬೋಧನೆ ಸಿಗುವಂಥ ಒಂದು ವ್ಯವಸ್ಥೆ ಆಗಬೇಕು. ಇವರನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಭಾಳಷ್ಟು ಜನರು ಭಾಳಷ್ಟು ಬೇರೆ ಬೇರೆ ಕಡೆಗಳಿಂದ ಇವರನ್ನು ಕರಿಬೇಕು, ನಮ್ಮ ಕಲೆಯನ್ನು ಪರಿಚಯ ಮಾಡಬೇಕೆಂಬ ನಮ್ಮ ಮೂಲ ಉದ್ದೇಶ. ಬಹುಶಃ ಹೋದ ವರ್ಷದ ವಿಜೇತರಾದಂಥ ಒಂದು ತಂಡ ಸೋಮೇಶ್ವರ್ ಫ್ರೆಂಡ್ಸ್ ಸರ್ಕಲ್ ಎಂಬ ತಂಡ ಈ ವರ್ಷದ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರ ಪ್ರದರ್ಶನ ಅವರಿಗೆ ಅವಕಾಶ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಹುಶಃ ನನಗೆ ಭಾಳಷ್ಟು ಸಂತೋಷವಾಗ್ತದೆ. ಯಾಕೆಂದರೆ ಸೋಮೇಶ್ವರ್ ಗ್ರಾಮದಿಂದ ಬಂದಂಥ ಒಂದು ಸಣ್ಣ ತಂಡ, ಆ ತಂಡಕ್ಕೆ ನಾವು ನಮ್ಮ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟ ಕಾರಣ ಇವತ್ತು ಪಿಲಿನಲಿಕೆಯ ಮುಖಾಂತರ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ಮಾತ್ರ ಅಲ್ಲ, ಅವರು ಟಾಪ್ ಅವರನ್ನು ಈ ವರ್ಷದ ಸಂಚಿಕೆಯಲ್ಲಿ ಅವರ ಪ್ರದರ್ಶನವನ್ನು ನೋಡಲಿಕ್ಕೆ ಇಡೀ ವಿಶ್ವ, ಇಡೀ ಭಾರತ ಕಾಯ್ತಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಇದು ಪಿಲಿನಲಿಕೆಯ ಸಾಧನೆ. ಈ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪರಿಚಯ ಮಾಡುವುದು ಮಾತ್ರ ಅಲ್ಲ, ನಮ್ಮ ಕಲಾವಿದವರನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರ್ಕೊಂಡು ಹೋಗುವಂತ ನಮ್ಮ ಏನು ಪ್ರಯತ್ನ ಆಗಿದೆ, ಇದು ನಮ್ಮ 10 ವರ್ಷದ ಸಾಧನೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ 10ನೇ ವರ್ಷ ಸಲುವಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯನ್ನು 10ನೇ ವರ್ಷದ ಪ್ರಯುಕ್ತ ದತ್ತು ತೆಗೆಯುವಂಥ ಕೆಲಸ ಕಾರ್ಯ ಕೂಡ ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಮಾಡ್ತಿದ್ದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ.